ನಮಸ್ತೆ, welcome to my YouTube channel The World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ನಲಿಕಲಿ ಇಂಗ್ಲಿಷ್ ಒಂದು, ಸೊ ಇದಕ್ಕೆ ಸಂಬಂಧಿಸಿದಂತೆ ಸಂಕಲಾತ್ಮಕ ಮೌಲ್ಯಮಾಪನ ಒಂದು, ಇಲ್ಲಿ ನಾವು ಮೌಖಿಕ ನಲವತ್ತು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. ಹತ್ತು ಅಂಕಗಳನ್ನು ಬಳಸ್ಕೊಂಡು ಲಿಖಿತ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ನಲಿಕಲಿ ಒಂದು, ಎರಡು ಮತ್ತು ಮೂರಕ್ಕೆ ಬನ್ನಿ, ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ ಒಂದನೇ ತರಗತಿಗೆ. ಸೊ ಈಗಾಗಲೇ ನನ್ನ ವಿಡಿಯೋದಲ್ಲಿ ಅನೇಕ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದೀನಿ, ನೀವು ಅದನ್ನು ನೋಡ್ಕೋಬೋದು. ಸೊ ಇಲ್ಲಿ ಸಂಕಲಾತ್ಮಕ ಮೌಲ್ಯಮಾಪನ ಒಂದು, ವಿಷಯ ಇಂಗ್ಲೀಷ್, ಒಂದನೇ ನಲಿಕಲಿಗೆ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Count the figures and write the numbers. So ನಮ್ಮ ಸಿಲೆಬಸ್ಸಲ್ಲಿ ಈಗಾಗಲೇ ನಂಬರ್ಸ್ ಬಗ್ಗೆ ಪಾಠ ಇದೆ. ಸೊ ಆ ಕಾಂಪಿಟೆನ್ಸಿಯನ್ನು ಬಳಸ್ಕೊಂಡು ನಾಲೆಜ್, ಅಂಡರ್ಸ್ಟ್ಯಾಂಡಿಂಗ್, ಅಪ್ಲಿಕೇಶನ್ ಈ ಎಲ್ಲ ಸಾಮರ್ಥ್ಯಗಳಿಗೆ ಹೊಂದುವಂತೆ ಅಥವಾ ಕಾಂಪಿಟೆನ್ಸಿ ಹೊಂದುವಂತೆ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, Count the figures and write the numbers. ಮಕ್ಕಳು ಚಿತ್ರವನ್ನು ಎಣಿಸಿ ಅವುಗಳನ್ನು ಬರೀಬೇಕಾಗತ್ತೆ. ಎರಡನೇ main question, rhyming words. Cross out the words that does not belong to the group. So second main ಕ್ವೆಶನಲ್ಲಿ ಮಕ್ಕಳು ಪದಗಳನ್ನು ಓದಿ ಯಾವ ಪದ ರೈಮಿಂಗ್ ವರ್ಡಿಗೆ ಸೂಟ್ ಆಗೋದು ಅಂತ ತಿಳಿದು ಆ ಗುಂಪಿಗೆ ಸೇರದ ಪದವನ್ನು ವೃತ್ತ ಹಾಕಿ ತೋರಿಸ್ಬೇಕಾಗತ್ತೆ. ಸೊ ಇದಕ್ಕೆ ಮೂರು ಅಂಕ. ಮೂರನೇ main question, match the letters. So ಅಕ್ಷರಗಳನ್ನು ಹೊಂದಿಸಬೇಕಾಗತ್ತೆ ಮಕ್ಕಳು ಆಕಾರವನ್ನು ಗುರುತಿಸುತ್ತಾ. ಸೊ ಇದಕ್ಕೆ ಮೂರು ಅಂಕ. ಕೊನೆಯ ಪ್ರಶ್ನೆ, Fill in the blanks with suitable letters and frame words. So ಇಲ್ಲಿ ಕೆಳಗಡೆ ಬಿಟ್ಟು ಹೋದಂತಹ ಪದಗಳಿದೆ. ಆ ಮಕ್ಕಳು ಯಾವ ಪದ ಅಂತ ಯೋಚಿಸಿ ಸರಿಯಾದ ಅಕ್ಷರ ತುಂಬಿ ಪದರಚನೆ ಮಾಡಬೇಕಾಗತ್ತೆ. ಇದಕ್ಕೆ ಎರಡು ಅಂಕ. ಸೊ ನೋಡಿದ್ರಲ್ಲ, ಹತ್ತು ಅಂಕಗಳ ಒಂದು ಲಿಖಿತ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.